ಏನೋ ಜೈಲಿನಿಂದ ಬರ್ತಾ ಇದ್ದಂತೆ ಸಿನಿಮಾ ವೀಕ್ಷಿಸೋಕೆ madenur manu ರೆಡಿಯಾಗಿದ್ದಾರೆ. ಮನು ಅಭಿನಯಿಸಿರುವ ಚೊಚ್ಚಲ ಚಿತ್ರ ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾ ಇವತ್ತು ಮಧ್ಯಾಹ್ನ ಒಂದು ಗಂಟೆಗೆ ಅವರು ಸಿನಿಮಾ ನೋಡ್ತಾ ಇದ್ದಾರಂತೆ ಥಿಯೇಟರ್ನಲ್ಲಿ ಕುತ್ಕೊಂಡು. ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾ ಮೈರಜ್ ಮಾಲ್ನಲ್ಲಿ ಪ್ರೇಕ್ಷಕರ ಜೊತೆ ಸಿನಿಮಾ ವೀಕ್ಷಣೆ ಮಾಡ್ತಾರೆ. ನಿನ್ನೆ ತಾನೇ ಬೇಲ್ ಮೇಲೆ ರಿಲೀಸ್ ಆಗಿದ್ದಾರೆ madenur manu. ತನ್ನ ಚೊಚ್ಚಲ ಸಿನಿಮಾ ಇನ್ನೇನು ಥಿಯೇಟರಿಗೆ ಬರುತ್ತೆ ನಾಳೆ ಅನ್ನೋ ಅಷ್ಟೊತ್ತಿಗೆ ಹಿಂದಿನ ದಿನ ಒಂದು ಪ್ರಕರಣದಲ್ಲಿ ಲಾಕ್ ಆಗಿಬಿಟ್ಟಿದ್ರು. ಇದೀಗ ನಿನ್ನೆ ಬೇಲ್ ಮುಖಾಂತರ ಹೊರ ಬಂದಿದ್ದಾರೆ madenur manu. ಇವತ್ತು ಫ್ಯಾನ್ಸ್ ಜೊತೆಗೆ ಸಿನಿಮಾ ನೋಡ್ತಾರಂತೆ. ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾ ಅದ್ಭುತವಾದಂತಹ ರೆಸ್ಪಾನ್ಸನ್ನು ಪಡೆದುಕೊಳ್ತಾ ಇದೆ ಸಿನಿಮಾ. ಓಕೆ, ಜೈಲಿನಿಂದ ಹೊರ ಬರ್ತಾ ಇದ್ದಂತೆ ಸಿನಿಮಾ ನೋಡೋಕ್ಕೆ ಫ್ಯಾನ್ಸ್ ಜೊತೆ ರೆಡಿ ಆಗಿದ್ದಾರೆ ಮನು. ಇವತ್ತು ಮಧ್ಯಾಹ್ನ ಒಂದು ಗಂಟೆಗೆ ಸಿನಿಮಾವನ್ನು ವೀಕ್ಷಣೆ ಮಾಡ್ತಾರಂತೆ. ಇನ್ನೇನು ನಾಳೆ ಸಿನಿಮಾ ರಿಲೀಸ್ ಆಗಬೇಕು ಅಂದರೆ ಇವತ್ತು ಹಿಂದಿನ ದಿನ ಇದೀಗ ಸಂತ್ರಸ್ತೆ ಕೊಟ್ಟಂತಹ ದೂರಿನ ಅನ್ವಯ ಅತ್ಯಾಚಾರ ಮಾಡಿದ್ರು, ಫೋರ್ಸ್ಫುಲ್ಲಿ ಮದುವೆ ಆದ ಇಂತಹ ಏನೇನೋ ಆರೋಪಗಳ ಮೇಲೆ ಮೇರೆಗೆ ಒಂದು ಜೈಲೊಳಗೆ ಹೋಗಿದ್ರು ಮನು ಅವರು. ವಿಚಾರಣೆ ಕೂಡ ಆಗ್ತಾ ಇತ್ತು. ಇದ್ರ ಬೆನ್ನಲ್ಲೇ ಈಗ ಬೇಲ್ ಮುಖೇನ ಹೊರ ಬಂದಿದ್ದಾರೆ madenur manu. ನಿನ್ನೆ ತಾನೇ ರಿಲೀಸ್ ಆಗಿದ್ದಾರೆ. ಇವತ್ತು ಆ ತಮ್ಮ ಚೊಚ್ಚಲ ಚಿತ್ರ ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾವನ್ನ ತನ್ನ ಅಭಿಮಾನಿಗಳ ಜೊತೆ ನೋಡ್ತಾ ಇದ್ದಾರಂತೆ.